ನಮಸ್ತೆ ಎಲ್ಲರಿಗೂ. ಸೋಮವಾರ ಹತ್ತೊಂಬತ್ತನೇ ತಾರೀಕಿಗೆ ರಕ್ಷಾಬಂಧನ ಅಲ್ವಾ? ರಕ್ಷಾಬಂಧನಕ್ಕೆ ಸಿಂಪಲ್ ಆಗಿರುವಂಥ ಒಂದು ಸ್ವೀಟ್ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದಕ್ಕೆ ಗ್ಯಾಸ್ ಹಚ್ಚೋ ಅಗತ್ಯವೇ ಇಲ್ಲ, ಮಕ್ಕಳು ಸಹ ಇದನ್ನು ಮಾಡ್ಕೊಳ್ಬೋದು. ಹಾಗೆಯೇ ನೀವು ರಕ್ಷಾಬಂಧನ ದಿನ ರಾಖಿ ಕಟ್ಟುವಾಗ ಮಧ್ಯಾಹ್ನ ಒಂದೂವರೆ ನಂತರ ಯಾವಾಗ ಸಹ ಕಟ್ಬೋದು. ನಿಮಗೆಲ್ಲ ಅರ್ಜೆಂಟಾಗಿ ಏನಾದರೂ ಇದು ಕಟ್ಟಬೇಕಂತೇಳಿದರೆ ಒಂಬತ್ತು ಐವತ್ತರಿಂದ ಹತ್ತು ಐವತ್ತರ ಒಳಗಡೆ ರಾಖಿಯನ್ನು ಕಟ್ಟಿ ಅಣ್ಣಂದಿಗೆ ಅಥವಾ ತಮ್ಮಂದಿರಿಗೆ. ಆಮೇಲೆ ನೋಡಿ, ಇಲ್ಲಿ ನಾನು ಬಿಸ್ಕೆಟ್ ತೊಗೊಂಡಿದ್ದೇನೆ, ಡಾರ್ಕ್ ಫ್ಯಾಂಟಸಿ ಬಿಟ್ ಬಿಸ್ಕೆಟ್ ಉಂಟಲ್ಲ ಅದನ್ನು ತೊಗೊಂಡಿದ್ದೇನೆ. ಅದನ್ನೀಗ ಓಪನ್ ಮಾಡಿ ಒಂದು ಬೌಲಲ್ಲಿ ಹಾಕ್ಕೊಂಡು ಕಟ್ ಮಾಡ್ಕೊಳ್ತೇನೆ. ನಾನಿಲ್ಲಿ ಇಪ್ಪತ್ತು ಬಿಸ್ಕೆಟಷ್ಟು ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಈಗ ಇದನ್ನು ಪೌಡರ್ ಮಾಡ್ಕೊಳ್ಬೇಕು. ಮಿಕ್ಸಿ ಜಾರಲ್ಲಿ ಹಾಕಿ ಇದನ್ನು ಪೌಡರ್ ಮಾಡ್ಕೊಳ್ತೇನೆ. ವಿಡಿಯೋ ನೋಡ್ತಾ ಇರುವಾಗಲೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅಂದರೆ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೋಡಿ, ಇದು ಪೌಡರ್ ರೆಡಿ ಆಯಿತು. ಈಗ ನಾನು ಅದೇ ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ತುಂಬ ಸಿಂಪಲ್ ಹೇಳಿದರೆ ಸಿಂಪಲ್, ತುಂಬ ಇಂಗ್ರೀಡಿಯೆಂಟ್ಸ್ ಏನು ಬೇಡ. ನೋಡಿ, ಈಗ ಇದು ಕ್ರೀಮ್ ಬಿಸ್ಕೆಟು ಮಕ್ಕಳಿಗೆ ಅಂತೇಳಿ ತಂದೇ ಇರ್ತೀವಲ್ವ ನಾವು, ಅದರಲ್ಲೇ ಮಾಡಿ ಕೊಡ್ಬೋದು. ಅಥವಾ ನಾವು ಇದನ್ನು ರೆಡಿ ಮಾಡಿ ಕೊಟ್ಟರೆ ಮಕ್ಕಳ ಕೈಯಲ್ಲಿ ಸಹ ಇದನ್ನು ಮಾಡಿಸ್ಬೋದು, ಅವರಿಗೆ ಸಹ ಖುಷಿ ಆಗ್ತದೆ. ಇದಕ್ಕೀಗ ನಾನು ಕ್ಯಾಶು ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಈ ಥರ ಕಟ್ ಮಾಡಿ ಹಾಕಿದ್ದೇನೆ. ನೀವು ಒಂದು ವೇಳೆ ಮಿಕ್ಸಿಯಲ್ಲಿ ಹಾಕಿ ಸ್ವಲ್ಪ ತರ್ತರಿಯಾಗಿ ಗ್ರೈಂಡ್ ಮಾಡಿ ಸಹ ಹಾಕ್ಕೊಳ್ಬೋದು ಇದಕ್ಕೆ. ಆದರೆ ಈ ಥರ ಕಟ್ ಮಾಡಿ ಹಾಕಿದರೆ ತಿನ್ನಲಿಕ್ಕೆ ಒಳ್ಳೆಯದಾಗ್ತದಲ್ವ. ಹಾಗೆಯೇ ಇದಕ್ಕೆ ಸಕ್ಕರೆ ಪುಡಿಯನ್ನು ಆ್ಯಡ್ ಮಾಡ್ತಾಯಿದ್ದೇನೆ, ಒಂದು ಮೂರು ಸ್ಪೂನಷ್ಟು. ಅಂದರೆ ಬಿಸ್ಕಿಟ್ ಸ್ವೀಟೇ ಇರ್ತದೆ, ಅದಕ್ಕೆ ನಾನು ಒಂದು ಮೂರು ಸ್ಪೂನಷ್ಟು ನಾನಿಲ್ಲಿ ಹಾಕ್ಕೊಂಡಿದ್ದೇನೆ. ಹಾಗೆಯೇ ಇದಕ್ಕೆ ಕ್ರೀಮ್ ಬೇಕಾಗ್ತದೆ. ನಾನಿಲ್ಲಿ ಅಮೂಲ್ ಅವ್ರದ್ದು ಕ್ರೀಮ್ ತೊಗೊಂಡಿದ್ದೇನೆ. ನೋಡ್ಕೊಂಡು ಹಾಕ್ಕೊಳ್ಳಿ, ಸ್ವಲ್ಪ ಸ್ವಲ್ಪವೇ ಆ್ಯಡ್ ಮಾಡಿ ನೀವು ಕಲಿಸ್ಕೊಳ್ಳಿ ಅದನ್ನು. ಅಂದರೆ ತುಂಬ ಜಾಸ್ತಿ ಆದರೆ ಸಹ ಅಂಟಂಟು ಥರ ಆಗ್ತದೆ. ಹಾಗಾಗಿ ನಾನು ಹೇಳೋದು ಒಂದು ನಾಲ್ಕು ಸ್ಪೂನಷ್ಟು ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊಂಡು ನೋಡಿ. ಬೇಕಂತೇಳಿದರೆ ಸ್ವಲ್ಪ ನೀವು ಇನ್ನೂ ಆ್ಯಡ್ ಮಾಡ್ಬೋದು ಅದಕ್ಕೆ. ತುಂಬ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗ್ತದೆ. ಯಾಕಂದರೆ ನೋಡಿ, ಅದರಲ್ಲಿ ಡ್ರೈ ಫ್ರೂಟ್ಸನ್ನು ನಾವು ಹಾಕಿರ್ತೇವಲ್ವ. ನೀವು ಇದಕ್ಕೆ ಖಾಲಿ ಗೋಡಂಬಿ ಅಂತಲ್ಲ, ಸ್ವಲ್ಪ ಪಿಸ್ತಾ, ಸ್ವಲ್ಪ ಬಾದಾಮು ಅದನ್ನೆಲ್ಲ ಕ್ರಷ್ ಮಾಡಿ ಹಾಕ್ಕೊಳ್ಬೋದು. ದೊಡ್ಡ ದೊಡ್ಡದು ಪೀಸ್ ಬೇಡ ಅಂತೇಳಿದರೆ. ಆಮೇಲೆ ಇದು ಅಮೂಲ್ ಕ್ರೀಮ್ ಇಲ್ಲ ಅಂತೇಳಿದರೆ ಒಂದು ವೇಳೆ ನಿಮ್ಮ ಮನೆಯಲ್ಲಿ ಹಾಲಿಂದು ಕೆನೆ ಏನಾದರೂ ಇದ್ದರೆ ಅದನ್ನು ಸ್ವಲ್ಪ ಮಿಕ್ಸಿ ಜಾರಲ್ಲಿ ಹಾಕಿ ಪೇಸ್ಟ್ ಥರ ಮಾಡಿ ಅದನ್ನು ನೀವು ಆ್ಯಡ್ ಮಾಡ್ಬೋದು ಇದಕ್ಕೆ. ಆಪ್ಷನಲ್ಲು, ಅದನ್ನು ಹಾಕಿದರೆ ಒಂಥರ ತಿನ್ನಲಿಕ್ಕೆ ಇನ್ನೂ ಸಹ ಒಳ್ಳೆಯದಾಗ್ತದೆ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಸ್ಕಿಪ್ ಮಾಡ್ಕೊಳ್ಳಿ ಆಯಿತಾ. ತುಂಬ ಸಿಂಪಲ್ ಆದಂಥ ಒಂದು ರೆಸಿಪಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೋಡಿ, ಇದೀಗ ಕೈಯಲ್ಲಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಈಗ ಇದನ್ನು laddu ಶೇಪಲ್ಲಿ ಕಟ್ಕೊಳ್ತಾ ಇದ್ದೇನೆ. ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ಮಾಡ್ಕೊಳ್ಬೋದು. ಆದರೆ ನಾನು ಮಾಡ್ತಾ ಇರೋದು laddu.
ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಇದನ್ನು ಕಟ್ಕೊಳ್ಳಿ. ನೋಡಿ, laddu ಎಷ್ಟು ಶೈನಿಂಗಾಗಿ ಕಾಣ್ತಾ ಉಂಟಲ್ಲ. ನಾನಿಲ್ಲಿ ನಿಮಗೆ ಇನ್ಸ್ಟೆಂಟಾಗಿ ತೋರಿಸ್ತಾ ಇದ್ದೇನೆ. ಇದನ್ನು ಮಾತ್ರ ನೀವು ಒಂದು ಇಪ್ಪತ್ತು ನಿಮಿಷ ಫ್ರಿಜ್ಜಲ್ಲಿ ಇಟ್ಕೊಂಡು ನಂತರ ಯೂಸ್ ಮಾಡಿ. ಅಂದರೆ ಕೋಲ್ಡಾಗಿ ಸ್ವಲ್ಪ ಗಟ್ಟಿಯಾಗಿ ಸಹ ಇರ್ತದಲ್ಲ. ನೋಡಿ ಎಷ್ಟು ಇದರಲ್ಲಿ ಕಾಣ್ತಾ ಉಂಟಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ದಕ್ಕೆ. ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ ಮಕ್ಕಳ ಕೈಯಲ್ಲಿ ಮಾಡಿಸಿ ನೀವು, ಯಾಕಂದರೆ ಅವರಿಗೆ ಸಹ ಖುಷಿ ಆಗ್ತದಲ್ವ, ಅಣ್ಣ ಅಥವಾ ತಮ್ಮನಿಗೆ ಒಂದು ರಾಖಿ ಕಟ್ಟುವಾಗ ನಾವೇ ಸ್ವೀಟ್ ಮಾಡಿದ್ವಿ ಅಂತೇಳಿ. ವಿಡಿಯೋ ನೋಡಿದ್ದಕ್ಕೆ thank you.